ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ BJP ಯಲ್ಲಿ ಮಹತ್ವದ ತೀರ್ಮಾನ ಆಗಿದೆ. Amithshah ಅವರ ಭೇಟಿ ಬೆನ್ನಲ್ಲೇ ಅಂತಿಮ ನಿರ್ಧಾರ ಪ್ರಕಟವಾಗಿರೋದು. ಹಾಗಾದ್ರೆ BJP ಹೈಕಮಾಂಡ್ ರಾಜ್ಯ BJP ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ತಗೊಂಡಿರುವಂತಹ ತೀರ್ಮಾನ ಏನು ಮತ್ತು ಮೈತ್ರಿಯ ವಿಚಾರದಲ್ಲಿ ಬಿಗ್ ಮೆಸೇಜ್ ಒಂದು ಬಂದಿದೆ. ಯಡಿಯೂರಪ್ಪನವ್ರಿಗೂ ಕೂಡ ನೇರ ನೇರ ಈ ನಿರ್ಧಾರವನ್ನು Amithshah ಅವರು ತಿಳಿಸಿ ತೆರಳಿರೋದು. ಕೇಂದ್ರ ಸಚಿವರುಗಳಿಬ್ಬರಿಗೆ ಈಗ ಹೊಣೆಯನ್ನ ಕೊಡಲಾಗಿದೆ, ಟಾಸ್ಕ್ ಅನ್ನು ಕೊಡಲಾಗಿದೆ. ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ರಾಜ್ಯ BJP ಯಲ್ಲಿ ಏನು ಅನ್ನೋದಕ್ಕೆ ಉತ್ತರ ಸಿಕ್ಕಿರೋದು. ಪದಾಧಿಕಾರಿಗಳ ನೇಮಕ, ಅಧ್ಯಕ್ಷರ ನೇಮಕ, ಜಿಲ್ಲಾಧ್ಯಕ್ಷರ ನೇಮಕ ಎಲ್ಲ ಒಂದು ಹಂತಕ್ಕೆ ಬಂದಾಯ್ತು. ಆದರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತಾ, ಮುನ್ನಡೆಸ್ತಾರ, ಅವ್ರನ್ನೇ ಮುಂದುವರ್ಸ್ಕೊಂಡು ಹೋಗ್ತಾರಾ, ಹೊಸದಾಗಿ ಆಯ್ಕೆ ಮಾಡಿ ಕೂರಿಸ್ತಾರ, ಇದೆಲ್ಲ ಪ್ರಶ್ನೆಗಳು ಕೂಡ ಇದ್ವು. ಆದರೆ Amithshah ಅವರು ರಾಜ್ಯಕ್ಕೆ ಆಗಮಿಸಿದ ಹೊತ್ತಲ್ಲಿ ಎಲ್ಲದಕ್ಕೂ ಕೂಡ ಅಂತಿಮ ತೀರ್ಮಾನವನ್ನು ತಿಳಿಸಿ ಹೋಗಿದ್ದಾರೆ. ಈಗ ಅಸಲಿ ಟ್ವಿಸ್ಟ್ ಸಿಗ್ತಾ ಇರೋದು ರಾಜ್ಯ BJP ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ. ಏನದು ಹಾಗಾದ್ರೆ ನೋಡ್ತಾ ಹೋಗೋಣ. ಸರಿ, ಈಗ ನಿನ್ನೆ ಆದಂತಹ ಬೆಳವಣಿಗೆ ಅಂತೂ ಕ್ಲಿಯರ್ ಪಿಕ್ಚರ್ ಸಿಕ್ತು. ಮೀಟಿಂಗ್ ಮಾಡಿದ್ರು Amithshah ಅವರು, ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು, ಶಾಸಕಾಂಗ ಪಕ್ಷದ ನಾಯಕ ಆರ್ ಅಶೋಕ್ ಅವರು, ಉಪನಾಯಕ ಅರವಿಂದ್ ಬೆಲ್ಲದ್ದು ಮತ್ತು Vijayendra, ಎಷ್ಟು ಜನರ ಜೊತೆಗೆ ಮೀಟಿಂಗ್ ಮಾಡಿದ್ರು. ಅದಕ್ಕಿಂತ ಮುಂಚೆ ಯಡಿಯೂರಪ್ಪನವ್ರ ಜೊತೆ ಇಪ್ಪತ್ತೈದು ನಿಮಿಷ ಮಾತುಕತೆ ಮಾಡಿದ್ರು. ಈ ಎಲ್ಲ ಮೀಟಿಂಗ್ ಬಳಿಕ Amithshah ಅವರು ಹೊರಡುವಾಗ ಹೇಳಿದ್ದು ಒಂದೇ ಮಾತು, ಯಾವ ಬದಲಾವಣೆನೂ ಆಗಲ್ಲ, ಆ ಪ್ರಯತ್ನ ಸುಮ್ಮನೆ ಕೈ ಬಿಟ್ಬಿಡಿ, Vijayendra ಬದಲಾವಣೆ, ಅಧ್ಯಕ್ಷ ಬದಲಾವಣೆ ಯೋಚಿಸಲೂ ಬೇಡಿ ಅಂತ ಹೇಳಿದ್ದಾರೆ. ಅದರ ನಡುವೆಯೂ ಒಂದು ಟ್ವಿಸ್ಟು, ಅದೇನು ಅಂತ ನೋಡೋಣ. ಫಸ್ಟ್ ಡೆವಲಪ್ಮೆಂಟ್ಸ್ ಅವ್ರು ಹೇಳಿದ್ದನ್ನು ನೋಡ್ಬಿಡೋಣ. ಯಡಿಯೂರಪ್ಪನವ್ರಿಗೆ ನೀವು ಪಕ್ಷದ ಚಟುವಟಿಕೆಗಳಿಂದ ದೂರ ಇರಬೇಡಿ, ಆಕ್ಟಿವ್ ಆಗಿ ಅಂತ ಹೇಳಿದ್ದು, ನಿರಂತರವಾಗಿ ನೀವು ಪಕ್ಷದ ಸಂಘಟನೆಯಲ್ಲಿ ನಿಮ್ಮನ್ನ ತೊಡಗಿಸ್ಕೊಳ್ಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಹಾಗೆ ರಾಜ್ಯ ಸರ್ಕಾರವನ್ನು ಕಟ್ಟಿ ಹಾಕೋದಕ್ಕೆ ನೀವೇ ಖುದ್ದು ಅಖಾಡಕ್ಕಿಳಿಬೇಕು ಅಂತ ಕೂಡ ಆದೇಶ ಹೊರಡಿಸಿರೋದು ಯಡಿಯೂರಪ್ಪನವ್ರಿಗೆ. ಮತ್ತು ರಾಜ್ಯ BJP ಯಲ್ಲಿ ಇದ್ರ ಬೆನ್ನಲ್ಲೇ ಯಡಿಯೂರಪ್ಪನವರು ಕಚೇರಿಗೆಲ್ಲ ಭೇಟಿ ಕೊಟ್ಟು ಒಂದು ವಾರಕ್ಕೆ ಎರಡೆರಡು ಜಿಲ್ಲೆಗಳಿಗೆ ಭೇಟಿ ಕೊಡುವಂತ ಘೋಷಣೆಯನ್ನ ಮಾಡಿದ್ದಾರೆ. ಕಾರ್ಯಕರ್ತರ ಜೊತೆ ಚರ್ಚೆ ಮುಂದುವರಿಸಿದ್ದಾರೆ. ಈಗ ಬಿ ಆರ್ ಪಾಟೀಲು ಭ್ರಷ್ಟಾಚಾರ ಅದು ಇದು ಎಲ್ಲ ಇಶ್ಯೂಸ್ ಆಗ್ತಿದೆಯಲ್ಲ, ಅದನ್ನ ತಕ್ಷಣಕ್ಕೆ ಎತ್ಕೊಂಡಿದ್ದಾರೆ ಯಡಿಯೂರಪ್ಪನವರು ಕೂಡ. ಇದೆಲ್ಲ ನಡೀತಾ ಇದೆ. ಸೊ ರಾಜ್ಯ BJP ಯಲ್ಲಿ ಸಂಘಟನೆಗೆ ಯಡಿಯೂರಪ್ಪನವರು ಆಕ್ಟಿವ್ ಆಗಿರ್ಬೇಕು ಮತ್ತು Vijayendra ಬದಲಾವಣೆ ಇಲ್ಲ, ಆರ್ ಅಶೋಕ್ ಅವರ ಬದಲಾವಣೆಯೂ ಇಲ್ಲ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ನೀವೇ ಜಗಳ ಆಡ್ಕೊಳ್ತಿದ್ರೆ ಇಷ್ಟೆಲ್ಲ ಇಶ್ಯೂ ಇದೆ, ರಾಜ್ಯ ಕಾಂಗ್ರೆಸ್ನ ವೈಫಲ್ಯಗಳು ಒಂದಲ್ಲ ಎರಡಲ್ಲ ಸಿಕ್ಕಾಪಟ್ಟೆ ಸಿಗ್ತಾ ಇದೆ ನಿಮಗೆ ಬ್ಯಾಕ್ ಟು ಬ್ಯಾಕ್ ತಾನೇ ತಾನಾಗಿ.
ಆದರೂ ನೀವು ಅದನ್ನೇ ಎದುರಿಸೋಗ್ಬಿಟ್ಟು ನೀವೇ ಗುಂಪು ಮಾಡ್ಕೊಂಡು ಹೋಗ್ತಾ ಇದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗೋದು ಗ್ಯಾರಂಟಿ. ಅಧಿಕಾರಕ್ಕೆ ಬರ್ಬೇಕಂದ್ರೆ ನೀವು ನಾನು ಹೇಳಿದ್ದನ್ನ ಪಾಲಿಸ್ಕೊಂಡು ಹೋಗ್ಬೇಕು, ಬೇರೆ ಆಪ್ಷನ್ ಇಲ್ಲ. ಇನ್ನೇನು ಮಾತಾಡೋಕೆ ಬರಬೇಡಿ ಅಂತ ಗಪ್ ಚುಪ್ ಮಾಡಿದ್ದಾರೆ, ಬಾಯಿ ಮುಚ್ಚಿದ್ದಾಗಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎದ್ದು ನಿಲ್ಲಿ, ಕಾರ್ಯಕರ್ತರಲ್ಲಿ ಸ್ಥೈರ್ಯ ತುಂಬಿ, ಮೈತ್ರಿಯಲ್ಲಿ ವಿಶ್ವಾಸ ಕಾಯ್ದುಕೊಳ್ಳಿ. ಮೈತ್ರಿಯ ಬಗ್ಗೆ ಗೊಂದಲ ಇತ್ತಲ್ಲ, BJP ಅವರು ಒಬ್ರು ಇಲ್ಲ ನಾವೇ ಶಕ್ತರಾಗಿದ್ದೀವಿ ಹಳೆ ಮೈಸೂರಲ್ಲಿ ಅಂತ ಹೇಳೋದು, ಇನ್ನೊಬ್ರು ಮೈತ್ರಿ ಮುಂದುವರಿಸಲಿ ಅಂತ ಹೇಳೋದು, ಈ ಗೊಂದಲಕ್ಕೆ ತೆರೆ ಎಳೆದಿದ್ದಾರೆ. ಮೈತ್ರಿಯಲ್ಲಿಯೇ ಮುಂದಿನ ಚುನಾವಣೆ. ಈಗ ಲೋಕಲ್ ಬಾಡಿ ಎಲೆಕ್ಷನ್ ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು, ಹೇಳಕ್ಕಾಗಲ್ಲ, ಅದು ಲೋಕಲ್ ಆಗಿ ಡಿಸೈಡ್ ಆಗುತ್ತೆ. ಆದ್ರೆ ವಿಧಾನಸಭಾ ಚುನಾವಣೆ ಮುಂಬರುವಂತಹ ಎಲೆಕ್ಷನ್ ಅಂತೂ ಮೈತ್ರಿಯಲ್ಲಿಯೇ ಎದುರಿಸ್ತೀವಿ ಅಂತ ಹೇಳುವ ಮೂಲಕ ರಾಜ್ಯ BJP ನಾಯಕತ್ವದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಲ್ಲ ಅನ್ನೋದಂತೂ ಗೊತ್ತಾಗ್ತಾ ಇದೆ. ಅಂದ್ರೆ ಸ್ವಂತ ಬಲದ ಮೇಲೆ ನಾವು ಫೈಟ್ ಮಾಡೋಣ ಅನ್ನೋ ರೀತಿಯಲ್ಲಿ ಪರಿಸ್ಥಿತಿ ಇಲ್ಲ. ಇನ್ಫ್ಯಾಕ್ಟ್ ಆ ರೀತಿ ಶಕ್ತಿ ಇರೋ ರಾಜ್ಯಗಳಲ್ಲೂ ಮೈತ್ರಿಯನ್ನು ನಂಬಿಕೊಂಡಿದ್ದಾರೆ. ಈ ಬಿಹಾರದಲ್ಲಿ ಬಿಹಾರದಲ್ಲಿ ಲಾಸ್ಟ್ ಟೈಮ್ BJP J D ಯುಗಿಂತ ಜಾಸ್ತಿ ಸೀಟ್ಸ್ ತಗೊಳ್ತು ಅಂದ ಮಾತ್ರಕ್ಕೆ ಅವರು ನಿತೀಶ್ ಕುಮಾರ್ ಕೈ ಬಿಡ್ಲಿಲ್ಲ, ಅವ್ರನ್ನೇ ಸಿ ಎಂ ಮಾಡಿದ್ರು. ಆದ್ರೂ ಏನೇನೋ ಆಯ್ತು, ಆಮೇಲೆ ಈಗ ಮತ್ತೆ ಚುನಾವಣೆ ಹತ್ರ ಬಂದಿದೆ. ಸೊ ಬಲ ಇದೆಯಾ ಇಲ್ವಾ ಅನ್ನೋದಕ್ಕಿಂತ ಪ್ರಮುಖವಾಗಿ ಯಾವುದೇ ಸಿಚುವೇಶನ್ಗೆ ನಾವು ರೆಡಿ ಇರಬೇಕು ಅಂತ ಮೈತ್ರಿಗೆ ಮಣೆ ಹಾಕ್ತಾ ಇದೆ BJP ಅನ್ನೋದು ಕ್ಲಿಯರ್. ಲೋಕಸಭೆಯಲ್ಲೇ ಅಂದುಕೊಂಡಿದ್ದ ಲೆಕ್ಕ ತಲೆ ಕೆಳಗಾಗೋಯ್ತಲ್ಲ, ಹಾಗಾಗಿ ಮೈತ್ರಿ ಇಂಪಾರ್ಟೆಂಟ್. ಡೌಟೇ ಇಟ್ಕೊಳ್ಬೇಡಿ, ಮೈತ್ರಿ ಧರ್ಮವನ್ನ ಪಾಲಿಸ್ಕೊಂಡು ಹೋಗ್ಬೇಕು. ಯಾರಾದ್ರೂ ಅದಕ್ಕೆ ವಿರುದ್ಧ ನಡೆದ್ರೆ ತಕ್ಕ ಶಾಸ್ತಿ ಆಗುತ್ತೆ ಅನ್ನೋ ಮೆಸೇಜ್ ಕೊಟ್ಟಿದ್ದಾರೆ. ಆದ್ರೆ ಈಗಿರೋ ಟ್ವಿಸ್ಟ್ ಏನು ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ, Vijayendra ಅವ್ರಿಗೆ ಈಗ ಅಸಲಿ ಶಾಕ್. ಖಂಡಿತ ಅವರು ಮುಂದುವರಿತಿದ್ದಾರೆ, ಅವರ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಆದರೆ ಈಗ ಮೂರು ವರ್ಷ ಕಂಪ್ಲೀಟ್ ಆಗಿಬಿಡತ್ತೆ ಅವರದ್ದು. ಈಗ ಒಂದು ವರ್ಷ ಕಂಪ್ಲೀಟ್ ಆಗಿದೆ, ಎರಡನೇ ವರ್ಷ ಕಂಪ್ಲೀಟ್ ಆಗ್ಬಿಡತ್ತೆ. ಆಮೇಲೆ ಬದಲಾವಣೆಯ ಕೂಗು ಹೇಳ್ಬಹುದು, ಇನ್ನೊಂದು ವರ್ಷಕ್ಕೋ ಒಂದೂವರೆ ವರ್ಷಕ್ಕೋ ಬದಲಾವಣೆ ಕೂಗು ಹೇಳ್ಬಹುದು. ಈಗ ಹೊಸದಾಗಿ ಆಯ್ಕೆ ಪ್ರಕ್ರಿಯೆ ಮಾಡಿದ್ರೆ, ಫ್ರೆಶ್ ಆಗಿ ಈಗ ಚುನಾವಣೆ ನಡೆಸಿ ಅಥವಾ ಅಭಿಪ್ರಾಯ ಸಂಗ್ರಹದ ಮೂಲಕ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬಂದು ಆಯ್ಕೆ ಮಾಡೋದು ಅಂತ ಆಗಿತ್ತಲ್ವಾ, ಎಲ್ಲರ ಅಭಿಪ್ರಾಯದ ಮೂಲಕ ಈಗ ಆಯ್ಕೆ ಆಗಿದ್ರೆ ಇಲ್ಲಿಂದ ಈ ಪಾಯಿಂಟ್ ಇಂದ ಮೂರು ವರ್ಷ ಇರ್ತಿತ್ತು. ಅಲ್ಲಿಗೆ ಮುಂಬರುವ ಚುನಾವಣೆ ಇಪ್ಪತ್ತೆಂಟರ ಚುನಾವಣೆ ಅವ್ರ ನಾಯಕತ್ವದಲ್ಲಿಯೇ ಹೋಗ್ತಾ ಇದ್ರು BJP ಅವರು. Vijayendra ನಾಯಕತ್ವದಲ್ಲಿ ಚುನಾವಣೆಗೆ ಹೋದ ಮೇಲೆ ಸಿ ಎಂ ಕ್ಯಾಂಡಿಡೇಟ್ ರೀತಿಯಲ್ಲಿ ಅವರು ಸಹಜವಾಗಿ ಕರ್ನಾಟಕದಲ್ಲಿ ಡೆಲ್ಲಿಲಿ ಮಾಡಿದಷ್ಟು ಹೊಸ ಹೊಸ ಪ್ರಯೋಗ ಮಾಡೋದು ಕಷ್ಟ ಅಲ್ವಾ. ಅವ್ರ ನಾಯಕತ್ವದಲ್ಲಿ ಹೋದ್ಮೇಲೆ ಒಂದು ಒಳ್ಳೆ ಆಪ್ಷನ್ ಅಂತೂ ಓಪನ್ ಇರ್ತಿತ್ತು ಅವ್ರಿಗೆ. ಆದ್ರೆ ಈಗೇನಾಗ್ತಿದೆ, BJP ಅಸಲಿಗೆ Vijayendra ಅವ್ರಿಗೆ ಗಿಫ್ಟ್ ಕೊಟ್ಟಿದ್ರೂ ಕೂಡ ಅಸಲಿಗಿದು Vijayendra ಮತ್ತು ಯಡಿಯೂರಪ್ಪ ಕ್ಯಾಂಪ್ಗೆ ಒಂದು ರೀತಿಯಲ್ಲ ಟೆನ್ಷನ್ ಅಂತೆ ಕಾಣಿಸ್ತಾ ಇದೆ. ಹೊಸದಾಗಿ ಆಯ್ಕೆ ಮಾಡ್ತಿಲ್ಲ, ಬದಲಾಗಿ ಯಥಾಸ್ಥಿತಿಯನ್ನ ಮುಂದುವರಿಸುವಂತ ನಿರ್ಧಾರವನ್ನ ಹೈಕಮಾಂಡ್ ತಗೊಂಡಿದೆ. Vijayendra ಅವರು ಮುಂದುವರಿತಾರೆ, ಆದ್ರೆ ಒಂದು ವರ್ಷ ಆದ್ಮೇಲೆ ಹೈಕಮಾಂಡ್ಗೆ ಬೇರೆ ಏನಾದ್ರೂ ಆಪ್ಷನ್ ಸಿಕ್ಕಿದ್ರೆ ರಾಜ್ಯ ರಾಜಕಾರಣದಲ್ಲೇ ಹೊಸ ಬಗೆಯ ಬೆಳವಣಿಗೆಗಳಾಗಬಹುದು, ಕಾಂಗ್ರೆಸ್ ಸರ್ಕಾರಕ್ಕೆ ಟೆನ್ಷನ್ ಶುರು ಆಗಬಹುದು, ಬಣಜಗಳ ಜಟಾಪಟಿಯಲ್ಲಿ ಒಂದು ತಂಡ ಕಿತ್ತೆದ್ದು ಬರಬಹುದು, ಇಂಥದ್ದೆಲ್ಲ ಚರ್ಚೆಗಳಿವೆಯಲ್ಲ, ಹೇಳೋಕ್ಕಾಗಲ್ಲ ಎಲ್ಲಿ ಏನಾಗತ್ತೆ ಅಂತ. ಸೊ ಯಥಾಸ್ಥಿತಿಯಲ್ಲಿ ಮುಂದುವರಿಸ್ತಿದ್ದಾರೆ ಅಂದ್ರೆ ಅರ್ಥ ಏನು? ಹೊಸದಾಗಿ ಆಯ್ಕೆಯಾಗ್ತಾ ಇಲ್ಲ, ಹೇಳಿದ್ದು ಎಲೆಕ್ಷನ್ ನಡೆಯುತ್ತೆ ಅಂತ. ಕೊನೆಗೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬರಲೇ ಇಲ್ಲ ಎಲೆಕ್ಷನ್ ಮಾಡೋಕೆ. ಉಸ್ತುವಾರಿ ಬಂದ್ರು, ಅಭಿಪ್ರಾಯ ಸಂಗ್ರಹ ಮಾಡಿದ್ರು, ಹೋದ್ರು. ಈಗ ಇರುವಂಥ ನಾಯಕರ ಪೈಕಿ Vijayendra ಪಟ್ಟ ಕಟ್ಟೋದು ನಿರ್ಧಾರ ಹೈಕಮಾಂಡ್ದು. ಯಾರಕ್ಕೆ ಕಟ್ಟಿದ್ರು ಅಷ್ಟೇ, ಜಗಳ ಆಡ್ಕೊಳ್ತೀರಾ. ಯಡಿಯೂರಪ್ಪನವರ ಬಲ ಇದೆ, Vijayendra ಈಗಾಗಲೇ ಒಂದಿಷ್ಟು ವಿಚಾರಗಳಲ್ಲಿ ಸಾಬೀತು ಮಾಡಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲೂ ಮೈತ್ರಿ ಧರ್ಮ ತಕ್ಕ ಮಟ್ಟಿಗಂತೂ ಫಲ ಕೊಟ್ಟಿದೆ. ಹಾಗಾಗಿ Vijayendra ಮುಂದುವರಿತಾರೆ. ಆದರೆ ಎಷ್ಟು ದಿನ ಅನ್ನುವಂಥ ಪ್ರಶ್ನೆಗೆ ಮಾತ್ರ ಹೈಕಮಾಂಡ್ ಕ್ಲಾರಿಟಿ ಕೊಡ್ತಿಲ್ಲ. ಅಲ್ಲೇ ಇಟ್ಟಿರೋದು ಈಗ ಟ್ವಿಸ್ಟ್. ಮೂರು ವರ್ಷಕ್ಕೆ, ಇನ್ನು ಮೂರು ವರ್ಷಕ್ಕೆ ಅವರು ಕಂಟಿನ್ಯೂ ಆಗಬೇಕಂದ್ರೆ ಚುನಾವಣೆ ನಡಿಬೇಕಿತ್ತು. ಸೊ ಮುಂದಿನದ್ದು ಮುಂದೆ ನೋಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಈಗ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗಾಗಿದೆ ಹೈಕಮಾಂಡ್ನಿಂದ. ಸದ್ಯಕ್ಕೆ ಒಂದು ನಿಟ್ಟುಸಿರು ಬಿಟ್ಟಿದ್ರೂ ಕೂಡ ಯಾವಾಗ ಏನಾಗತ್ತೆ ಅನ್ನುವಂಥ ಆತಂಕದಲ್ಲಿಯೇ ಪಕ್ಷ ಸಂಘಟನೆ ಮಾಡ್ಕೊಂಡು ಹೋಗ್ಬೇಕಾಗಿದೆ. ಇದು ಇನ್ನೂ ದೊಡ್ಡ ಸವಾಲು. ಅಯ್ಯೋ ಎಷ್ಟು ದಿನ ಬಿಡಿ, ಈಗೇನವರು ಫ್ರೆಶ್ ಆಗಿ ಆಯ್ಕೆ ಆಗಿಲ್ವಲ್ಲ ಅನ್ನುವಂಥ ಕೊಂಕಿನೊಂದಿಗೇನೆ ಅವರ ವಿರೋಧಿಗಳು ಮತ್ತೆ ಹೆಜ್ಜೆ ಹಾಕ್ತಾರೆ. ಹಾಗಾಗಿ ಕ್ಲಾರಿಟಿ ಅಂತೂ ಸಿಕ್ಕಿಲ್ಲ. ಆದ್ರೆ ಎಲ್ರಿಗೂ ಪಾಠ ಮಾಡಿ ಹೋಗಿದ್ದಾರೆ. ಬರೋದು, ಮಾತಾಡೋದು, ರಿಪೋರ್ಟ್ ಕೊಡೋದು ಯಾವುದು ಮಾಡ್ಲೇಬೇಡಿ, ಎಲ್ಲ ಸ್ಟಾಪ್ ಮಾಡಿಬಿಡಿ, ಫುಲ್ ಸ್ಟಾಪ್ ಹಾಕಿ, ಅದ್ರ ಬಗ್ಗೆ ನಾವು ಕೇಳಿಸ್ಕೊಳ್ಳೋದು ಇಲ್ಲ ಇನ್ನು ಮುಂದೆ ಅಂತ ಕ್ಲಿಯರ್ ಮಾಡಿ ಹೋಗಿದ್ದಾರೆ. ಸೊ ರೆಬಲ್ಗಳಿಗೂ ಶಾಕೆ. ಈ ಕ್ಷಣಕ್ಕಂತೂ ಅವರು ಬಯಸಿದ್ದು ಯಾವುದೂ ಆಗ್ತಿಲ್ಲ. ಮೊನ್ನೆ ಸೋಮಣ್ಣವರು ರೆಬಲ್ ಟೀಮ್ ಜೊತೆ ಒಂದು ಮೀಟಿಂಗ್ ಮಾಡಿದ್ರು. ಸೋಮಣ್ಣವ್ರು ಸಮಾಧಾನ ಮಾಡೋಕೆ ಹೋಗಿದ್ರೋ ಅಥವಾ ಅವ್ರ ಜೊತೆ ಪಾಲುದಾರರಾಗಿ ಹೋಗಿದ್ರು ಅನ್ನೋದು ಅರ್ಥ ಆಗ್ಲಿಲ್ಲ. ಒಟ್ನಲ್ಲಿ ಮೀಟಿಂಗ್ ಮಾಡಿದ್ರು, ಅದು ಗಮನ ಸೆಳೀತು. ಪ್ರಹ್ಲಾದ್ ಜೋಶಿ ಅವರು ಕೂಡ ಎಲ್ರಿಗೂ ಕಿವಿ ಹಿಂಡೋ ಪ್ರಯತ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಹೈಕಮಾಂಡ್ ಇಬ್ರು ಸೀನಿಯರ್ ಮಿನಿಸ್ಟರ್ಸ್ಗೆ ಜವಾಬ್ದಾರಿ ಕೊಟ್ಟಿದೆ, ನೀವು ಸರಿ ಮಾಡಬೇಕು ಅಂತ. ಅವ್ರಿಗೂ ಬೇಜಾರಿದೆಯೋ ಇಲ್ವೋ ಅನ್ನೋದು ಸೆಕೆಂಡರಿ, ಬಟ್ ಈಗಿರೋ ಪರಿಸ್ಥಿತಿಯಲ್ಲಿ ಎಲ್ಲ ಅಸಮಾಧಾನ ಶಮನಕ್ಕೆ ಅವ್ರಿಗೆ ಟಾಸ್ಕ್ ಕೊಡಲಾಗಿದೆ, ಕೆಲಸ ಮಾಡ್ತಾ ಇದ್ದಾರೆ. ಒಳಗೇನೇ ಇದ್ರೂ ಕೂಡ ಸಮಾಧಾನವಾಗಿ ಈಗ ಕೆಲಸ ಮಾಡ್ಕೊಂಡು ಹೋಗಬೇಕಾಗಿದೆ. ಒಗ್ಗಟ್ಟಿನ ಪ್ರದರ್ಶನ ಆಗಬೇಕು. ಮತ್ತು ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ಹೈಕಮಾಂಡ್ ವಿಷಯ ಒಂದೇ, ಮುಂದಿನ ಚುನಾವಣೆಯಲ್ಲಿ ಹಳೆ ಮೈಸೂರು ಭಾಗದಲ್ಲಿ JDS ಬೇಕೇ ಬೇಕು ನಮಗೆ. ಮತ್ತು ಈ ಸಲ ಕುಮಾರಸ್ವಾಮಿ ಅವರು ಮೊನ್ನೆ ಅಷ್ಟೇ ಅದ್ರ ಬಗ್ಗೆ ಹಿಂಟ್ ಕೊಟ್ಟರು, ಚೆನ್ನಾಗೇ ಸೀಟ್ ಸಿಗತ್ತೆ ನಮಗೆ, ಡೆಲ್ಲಿಯಿಂದ ನಾನು ಮ್ಯಾಕ್ಸಿಮಮ್ ಸೀಟ್ಸ್ ತಗೊಂಡು ಬರುವಂಥ ಜವಾಬ್ದಾರಿ ತಗೊಳ್ತೀನಿ, ನೀವು ಏನು ತಲೆಗೆಡಿಸ್ಕೊಳ್ಬೇಡಿ, ಕ್ಷೇತ್ರ ರೆಡಿ ಮಾಡ್ಕೊಳ್ಳಿ, ಆತ್ಮವಿಶ್ವಾಸವನ್ನ BJP ಹೈಕಮಾಂಡ್ ತಮಗೆ ಕೊಟ್ಟಿದೆ ಅನ್ನೋ ಮಾತಾಡಿದ್ರು ಅವರು. ಅಂದ್ರೆ ಈ ಸಲ JDS ಗೆ ಹೆಚ್ಚಿನ ಸ್ಥಾನಗಳು ಸಿಗುವಂಥ ಎಲ್ಲ ದಟ್ಟ ಸಾಧ್ಯತೆಗಳಿವೆ. ತೊಂಬತ್ತು ಕ್ಷೇತ್ರಗಳಲ್ಲಿ ಈಗ ನಿಖಿಲ್ ಅವರ ಯಾತ್ರೆ ಸಾಗ್ತಾ ಇದೆ, ತಯಾರಿ ಮಾಡ್ಕೊಳ್ತಿದ್ದಾರೆ. ತೊಂಬತ್ತು ಸಿಗತ್ತೋ ಅಥವಾ ಎಷ್ಟು ಸಿಗತ್ತೋ, ಒಟ್ನಲ್ಲಿ ಜಾಸ್ತಿ ಸಿಗತ್ತೆ ಅನ್ನುವಂಥ ನಂಬಿಕೆಯಲ್ಲಿ ಕುಮಾರಸ್ವಾಮಿ ಅವರು ಇದ್ದಾರೆ. ಅಂದ್ರೆ BJP ಕೂಡ ಆ ಅನಿವಾರ್ಯತೆಯನ್ನ ಅರ್ಥ ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ. ಸೊ ರಾಜ್ಯ BJP ಯಲ್ಲಿ ಈಗ ಅತ್ಯಂತ ಪ್ರಮುಖ ನಿರ್ಧಾರವನ್ನ ಮಾಡಿದೆ ಹೈಕಮಾಂಡ್, ಅಸಲಿ ಟ್ವಿಸ್ಟ್ ಇಡೋ ಮೂಲಕ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.